ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದಂಗೆ ಬೆಂಗಳೂರು ಬಿಟ್ಟು ಊರಿಗೆ ಬಂದು ಗೋಟ್ ಫಾರ್ಮನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತೇಳಿ ಆಲ್ರೆಡಿ ಬಾಗಲಕೋಟೆ, ನವನಗರ ಬಾಗಲಕೋಟೆಗೆ ಹೋಗಿ ಟ್ರೈನಿಂಗ್ ಕೂಡ ತೊಗೊಂಡು ಬಂದಿದ್ದೀನಿ. ಯಾವ ರೀತಿ ಗೋಟ್ ಫಾರ್ಮನ್ನು ಮಾಡಬೇಕು, ಯಾವ ರೀತಿ ಅದನ್ನು ಸಾಕಾಣಿಕೆ ಮಾಡಬೇಕು, ಯಾವ ರೀತಿ ರೋಗಗಳು ಬರ್ತವೆ, ಆ ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ಗೋಟ್ ಫಾರ್ಮನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಟೈಮ್ ಬೇಕಾಯಿತು, ಯಾಕಂದರೆ ಅದಕ್ಕೆ ನಾನು ಮೆಂಟಲಿ ಪ್ರಿಪೇರ್ ಆಗಬೇಕು, ಅಮೌಂಟನ್ನು ಕೂಡ ಹಾಕಬೇಕು, ಮಟೀರಿಯಲನ್ನು ತೊಗೋಬೇಕು. ಸೊ ಹಾಗಾಗಿ ತೊಗೊಂಡು ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಿನ್ನೆನೇ ಬಂದಿದ್ದರು ಈ ಫಾರ್ಮನ್ನು ಮಾಡೋರು, ಬಂದು ನಿನ್ನೆ ಈ ಗರ್ಸನ್ನು ಹಾಕಿ ಮತ್ತು ಕಂಬಗಳನ್ನ ಹೋಗೋದು ಹೋಗಿದ್ದಾರೆ. ಅದಕ್ಕೆಲ್ಲ ಕಾಂಕ್ರೀಟ್ ಹಾಕಿದ್ದೀನಿ. ಇವತ್ತು ಅದಕ್ಕೆ ನೀರು ಹೊಡಿತಾ ಇದ್ದೀನಿ. ಇವತ್ತು ನ್ಯೂಸ್ ಗ್ಯಾಪ್ ಮಾಡಿದ್ದಾರೆ, ನೀರು ಹೊಡೀರಿ ಚೆನ್ನಾಗಿ ಅಂತೇಳಿ. ನಾಳೆ ಬರ್ತಾರೆ ಮತ್ತೆ. ಸೊ ಈ ರೀತಿಯಾಗಿ ಈ ನನ್ನ ಪಯಣ ಹೊಸ ಜೀವನ ನಡಿ ಸಾಗ್ತಾ ಇದೆ. ನಿಮ್ಮ ಮುಂದೆ ಈ ಎಲ್ಲ ಮುಂದಿನ ವೀಡಿಯೋಗಳನ್ನು ಕೂಡ ತರ್ತೀನಿ ಡೆಫಿನೆಟ್ ಆಗಿ. ಯಾವ ರೀತಿ ಒಂದು ಗೋಟ್ ಫಾರ್ಮನ್ನು ಸ್ಟಾರ್ಟ್ ಮಾಡ್ತೀನಿ ಎಲ್ಲ ಪ್ರತಿಯೊಂದು ವೀಡಿಯೋಗಳನ್ನು ಈಚ್ ಆ್ಯಂಡ್ ಎವ್ರಿ ವೀಡಿಯೋ ನಿಮ್ಮ ಮುಂದೆ ತರ್ತಾ ಹೋಗ್ತೀನಿ. ಸೊ ಇವಕ್ಕೆಲ್ಲ ಕಂಬಗಳಿಗೆ ಪ್ರತಿದಿನ ಒಂದು ಎರಡರಿಂದ ಮೂರು ಬಾರಿ ನೀರು ಹೊಡಿಲೇಬೇಕು. ಅಂದಾಗ ಮಾತ್ರ ಈ ಕಾಂಕ್ರೀಟು ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಯಾಕಂದರೆ ಮೇಲ್ಗಡೆ ಲೋಡ್ ಜಾಸ್ತಿ ಆಗುತ್ತೆ. ಆಡುಗಳನ್ನು ಮೇಲ್ಗಡೆ ಸಾಕಲಿಕ್ಕೆ ಪ್ಲ್ಯಾನ್ ಮಾಡಿದ್ದೀನಿ. ಅಂದರೆ ಹೈಟೆಕ್ ಶೆಡ್ಡನ್ನು ಮಾಡ್ತಿದ್ದೀನಿ. ಮೇಲ್ಗಡೆ ಆಡುಗಳು, ಕೆಳಗಡೆ ಕೋಳಿ, ಈ ಒಂದು ಪ್ರಾಜೆಕ್ಟನ್ನು ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಇದು ವಿಸ್ತೀರ್ಣ ಇಪ್ಪತ್ತೊಂದು ಅಗಲ ಮತ್ತು ಇಪ್ಪತ್ತೊಂಬತ್ತು ಉದ್ದ ಒಂದು ಇಟ್ಕೊಂಡು ಪ್ಲ್ಯಾನ್ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಈ ಎಲ್ಲ ಕಬ್ಬಿಣದ ಪೈಪ್ಗಳನ್ನ ಮೇಲ್ಗಡೆ ಹಾಕಬೇಕು. ಆವಾಗ ಹಾಕಿದ ನಂತರ ಇದನ್ನು ಪೇಂಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಅದಕ್ಕಿಂತ ಮುಂಚೆ ಇವಾಗಲೇ ಇದಕ್ಕೆ ಹತ್ತಿದ ಆಯಿಲನ್ನೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಆ ನಂತರ ಪೇಂಟ್ ಮಾಡಬೇಕಂತೇಳಿ ನಾನೇ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಯಾವುದೇ ಕೆಲಸವನ್ನು ನಾವಾಗಿ ಖುದ್ದು ನಾವಾಗಿ ನಿಂತು ಮಾಡಿದರೆ ಮಾತ್ರ ಅದು ಕಂಪ್ಲೀಟಾಗಿ ಸಕ್ಸಸ್ ಆಗ ಸಿಗತ್ತೆ. ನಾವು ಎಲ್ಲೋ ನಿಂತ್ಕೊಂಡು ಆಳುಗಳನ್ನು ಹಚ್ಚಿ ಇಲ್ಲಿ ಕೆಲಸ ಮಾಡಿಸ್ತೀನಿ ಅಂತಂದರೆ ಅದು ಖಂಡಿತ ಸಾಧ್ಯ ಇಲ್ಲ. ಆಳು ಮಾಡಿದ್ದು ಹಾಳು ಅಂತೇಳಿ. ಸೊ ಅದಕ್ಕೋಸ್ಕರ ನಾವು ಖುದ್ದಾಗಿ ಇಲ್ಲಿ ನಿಂತ್ಕೋಬೇಕು. ನಾವು ಆಳುಗಳಿಗೆ ಕೆಲಸ ಹಚ್ಚಿದ್ರೂ ಪರವಾಗಿಲ್ಲ, ಆದ್ರೆ ನಾವಾಗಿ ಇಲ್ಲಿ ನಿಂತ್ಕೋಬೇಕಾಗತ್ತೆ. ಸೊ ಈ ರೀತಿಯಾಗಿ ಈ ಒಂದು ಪೇಂಟ್ ಕೂಡ ಮಾಡ್ತಿದ್ದೀನಿ. ಇಲ್ಲಿ ಪೇಂಟ್ ಮಾಡಿದ ನಂತರ ಆನಂತರ ನೀವು ಎಲ್ಲ ಮೇಲ್ಗಡೆ ಕಬ್ಬಿಣದ ಪೈಪ್ಗಳನ್ನ ಮೇಲ್ಗಡೆ ಹಾಕಿದ ನಂತರ ಈ ಪೇಂಟನ್ನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇವಾಗಲೇ ಎಲ್ಲ ಪೇಂಟ್ ಮಾಡ್ತಿದ್ದೀನಿ. ಜೊತೆಗೆ ಅಲ್ಲಿ ಅಕ್ಕಪಕ್ಕದಿರೋ ಹುಡುಗರು ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಈ ರೀತಿಯಾಗಿ ನಡೀತಾ ಇದೆ ಸ್ನೇಹಿತರೆ. ನನ್ನ ಮುಂದಿನ ವಿಡಿಯೋದಲ್ಲಿ ಈ ಒಂದು goat farm ಯಾವ ರೀತಿ ಪ್ರಿಪೇರ್ ಆಗುತ್ತೆ, ಯಾವ ರೀತಿ ಆಡುಗಳನ್ನ ತರ್ತೀನಿ, ಯಾವ ರೀತಿ ಸಾಕಾಣಿಕೆ ಮಾಡ್ತೀನಿ ಅನ್ನೋವಂಥ ಎಲ್ಲ ವಿಡಿಯೋಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಈ ನನ್ನ Mahiti Bhandar ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ನಮಸ್ಕಾರ.